ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಈಗ ಆಲ್ರೆಡಿ ಯಂತ್ರ ಮಂತ್ರ ತಂತ್ರ ಕ್ಲಾಸ್ಗಳು ನಡೀತಾ ಇದೆ. ಸೊ ಅದೇ ರೀತಿಯಾಗಿ ನಾವು ಈ ತಂತ್ರದ ಕ್ಲಾಸ್ ಬಗ್ಗೆ ಬಿಟ್ಟು ಮತ್ತೆ ಕವಡೆ ಶಾಸ್ತ್ರವನ್ನು ತುಂಬ ಜನ ಕೇಳ್ತಕ್ಕಂಥದ್ದು, ಕವಡೆ ಶಾಸ್ತ್ರವನ್ನು ಮಾಡಿ ಅಂತ ಹೇಳಿ. ಸೊ ಈ ಕ್ಲಾಸಲ್ಲಿ ನಾನು ನಿಮಗೆ ಒಟ್ಟು 4 ಸಬ್ಜೆಕ್ಟನ್ನು ಇಟ್ಕೊಂಡಿದ್ದೀನಿ. ಒಂದು ಹಸ್ತಸಾಮುದ್ರಿಕ ಶಾಸ್ತ್ರ, ಇನ್ನೊಂದು ವೀಳ್ಯದೆಲೆ ಶಾಸ್ತ್ರ, ಕವಡೆ ಶಾಸ್ತ್ರ ಮತ್ತು ದೀಪಶಾಸ್ತ್ರ. ಈ 4 ಸಬ್ಜೆಕ್ಟನ್ನು ಒಂದು ದಿನ ಮಾಡಬೇಕು ಅಂತ ಹೇಳಿ ನಾನೊಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ. ಸೊ ನಾವು ಏನೇ ಮಾಡಿದ್ರೂ ನಾವು ಒಂದು ದೈವವನ್ನು ಕೇಳಿ ಮಾಡ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರವಾಗಿ ನಾನು ಇವತ್ತು ನಿಮ್ಮ ಕಣ್ಣು ಮುಂದೆನೇ ಒಂದು ಕವಡೆಯನ್ನು ಬಿಟ್ಟು ಅದಕ್ಕೆ ದೇವಿಯ ಅನುಗ್ರಹ ಇದೆಯಾ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಆ ನಂತರ ಈ ಕ್ಲಾಸ್ ಬಗ್ಗೆ ನಾವು ಮಾಡೋಣ. ಸೊ ಈಗ ನಾನೊಂದು ಡೇಟನ್ನು ನೆನೆಸ್ಕೊಂಡು ನಾನಿಲ್ಲಿ ಒಂದು ಕವಡೆಯನ್ನು ಬಿಟ್ಟೆ. ಸೊ ಆ ಕವಡೆಯನ್ನು ಬಿಟ್ಟಾಗ ಇಲ್ಲಿ ಬಂದಿರತಕ್ಕಂಥದ್ದು 8 ಅಂತ ಅಂದರೆ ಅಲ್ಲಿಗೆ ನಾವು ಎಸ್, ಆ ದಿನ ನಾವು ಆ ತಾರೀಕಿಗೆ ಖಂಡಿತವಾಗಿಯೂ ಮಾಡ್ಬೋದು. ಸೊ ಅದನ್ನು ಬಿಟ್ಟಾದ ಮೇಲೆ ನೆಕ್ಸ್ಟು ಇನ್ಯಾ ಯಾವುದಾದ್ರೂ ಒಂದು ಬೇರೆ ದಿನಗಳಲ್ಲಿ ಮಾಡ್ಬೋದಾ ಅಂತ ಬಂದಾಗ ಇನ್ನೊಂದು ಬಾರಿ ಅದು ಬಿಟ್ಟು ಒಂದು 20ನೇ ತಾರೀಕು ಮಾಡ್ಬೋದಾ ಅಂತ ಕೇಳಿದಾಗ ಸೊ ಅದಕ್ಕೂ ಕೂಡ ಬರುತ್ತೆ ಅಂತಂದಾಗ ಇಲ್ಲಿ ಎಸ್ ಅಂತ ಬಂತು ಅಂದಾಗ ನೀವು ಆ ಡೇಟಲ್ಲಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡೋದಿದ್ರೂ ಸಕ್ಸಸ್ ಆಗುತ್ತೆ. ನೋಡಿ, ನಾವು ಇದೇ ರೀತಿಯೇ ಪ್ರತಿಯೊಂದಕ್ಕೂ ನಾವು ಕವಡೆಯನ್ನು ಬಿಟ್ಟು ಚೆಕ್ ಮಾಡುವಂಥದ್ದು. ಇದು ತುಂಬ ಸುಲಭವಾಗಿ ಇರ್ತಕ್ಕಂಥ ಕ್ಲಾಸು. ಸೊ ಇದು ಖಂಡಿತವಾಗಿ ನಿಮಗೆ ಸಕ್ಸಸ್ ಆಗುತ್ತೆ. ಸೊ ಡೇಟನ್ನು ಸಹಿತನೂ ನಾನು 20ನೇ ತಾರೀಕಿಗೆ, ಮುಂದಿನ ತಿಂಗಳು 20ನೇ ತಾರೀಕು ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಸೊ ಸೇರ್ಕೊಳ್ಳುವಂಥವ್ರು ನಮ್ಮ ಕ್ಲಾಸ್ಗೆ ಜಾಯ್ನ್ ಆಗಿ ನಿಮಗೆ ಖಂಡಿತವಾಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನಾವು ಕೊಡ್ತಾ ಹೋಗ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಸಪೋರ್ಟನ್ನು ಮಾಡಿ ಇಂಥ ವಿದ್ಯೆಗಳನ್ನು ಕಲಿತಾ ಹೋಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.